ನಾನು ಮಾತಾಡಿದೆ ಅಲ್ಲಿ ಈಗ ತಾನೆ ಬೆಳಿಗ್ಗೆ ಮಾತಾಡಿದೆ ಯಾರು ನಮ್ಮ ನಟರಾಜ್ಗೌನ್ ಜೊತೆ ಮಾಡಿದೆ ನಾಳೆ ನಾಳೆ ಮತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ ಅದಾದ್ಮೇಲೆ ಅಲ್ಲಿಂದ ಕಲ್ತಿರ್ತಕ್ಕ ಪ್ರಯತ್ನ ಇದಕ್ಕೆ ನೀವು ಕೇಳಿದ್ರೆ ತುಂಬ ಬೇಡ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆರಡು ದಿನ ಅದಕ್ಕೆ ಯಾಕೆ ರಾಜೀನಾಮೆ ಕೊಡ್ಬೇಕು ಅಹ್ಮದಾಬಾದ್ ಅಲಹಾಬಾದ್ಬಾದ್ರು ಆಮೇಲೆ ಗೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅದ್ಯಾರ ಕೊಡೋದ ಜವಾಬ್ದಾರಿ ರೈಲ್ವೆ ಸತ್ರ ಅಲ್ಲ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಿಗೆ ಕೊಡ್ಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲ ಬಿದ್ದೋಯ್ತಲ್ಲ ಕಟ್ಟಿದ ತಕ್ಷಣ ಸತ್ರು ಅದಕ್ಕೆ ಪ್ರಧಾನಿ ಕೊಡ್ಬೇಕು ನಾನು ನಾನು ಅದನ್ನ ಡಿಫೆನ್ಸ್ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ತುಳಿತದಲ್ಲಿ ಸತ್ತದ್ದಲ್ವಾ ಕುಂಭ ಬೆಳದಲ್ಲಿ ಆಗ ಆದಿತ್ಯನಾಥ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾರ ಕೇಳಿದ್ರ ಇವ್ರು ಕೇಳಿದ್ರೇನ್ರಿ ಮತ್ತೆ ಈಗೇನು ಮಾ ಇದಕ್ಕಿದೆಲ್ಲ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ನಾನು ಮಾತಾಡಿದೆ ಅಲ್ಲಿ ಈಗ ತಾನೆ ಬೆಳಿಗ್ಗೆ ಮಾತಾಡಿದೆ ಯಾರು ನಮ್ಮ ವಕ್ತಾರಿದ್ದಾರೆ ನಟರಾಜ್ ಗೌಡ ನಾಳೆ ನಾಳೆ ತಕ್ಷಣ ಸುರಕ್ಷಿತವಾಗಿದ್ದಾರೆ ಎಲ್ಲ ಮತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ

ಆಮೇಲೆ ಗೋಧ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅದ್ಯಾರ ಜವಾಬ್ದಾರಿ ರೈಲ್ವೆ ನಲ್ಲಿ ಸತ್ರಲ್ಲ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಕ್ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಾಗ ಬಿದ್ದು ಕಟ್ಟಿದ ತಕ್ಷಣ ಬಿದು ಹ್ತಲ್ಲ ನೂರ್ ನಲ್ವತ್ತು ಜನ ಸತ್ರು ಅದಕ್ಕೆ ಯಾರು ಕೊಡಬೇಕು ಪ್ರಧಾನಿ ನಾನು ಅದನ್ನ ಡಿಫೆನ್ಸ್ ತಕತ್ತ ಇಲ್ಲ ಅದನ್ನು ಎಕ್ಸ್ಕ್ಯೂಸ್ ಆಗ್ತಕ್ಕಂಥ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ತುಳಿತದಲ್ಲಿ ಕುಂಭಮೇಳದಲ್ಲಿ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾರ ಕೇಳಿದ್ರ ಇವ್ರು ಕೇಳಿದ್ರೇನ್ರಿ ಮತ್ತೆ ಈಗೇನು ಮಾ ಇದಕ್ಕಿದೆಲ್ಲ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ